ಯಾವಾಗ ಬಂದದ್ದಿದು?
ಗೊತ್ತಿಲ್ಲ.
ಮಧ್ಯಾಹ್ನ ಮಧ್ಯಾಹ್ನ ಅಂತ ಹೇಳಿದ್ರೆ ಒಂದು ಎರಡು ಮುಕ್ಕಾಲು.
ಮಧ್ಯಾಹ್ನ ಎರಡು ಮುಕ್ಕಾಲು. ಒಳಗೆ ಇತ್ತಾ?
ಆ, ಅಲ್ಲ, ನಾನು ಈಗ ಜಸ್ಟ್ ಇಲ್ಲಿ ಸ್ವಿಚ್ ಹಾಕ್ಲಿಕ್ಕೆ, ಅಲ್ಲಿ ನೀರು ಬಿಡ್ಬೇಕಂತ ಸ್ವಿಚ್ ಹಾಕ್ಲಿಕ್ಕೆ ಅಲ್ಲಿ ಬರುವಾಗ ನನ್ನ ಕಾಲಿನ ಹತ್ರ ಇತ್ತು, ಇಲ್ಲಿ ಇತ್ತು ಹೇಳಿ.
ಹಾಂ, ಒಳಗಿತ್ತು.
ಈಗ ಇಲ್ಲಿಂದ ಹೀಗೆ ಬರ್ತಾ ಇತ್ತು ಶಬ್ದ.
ಹ್ಞೂ ಹ್ಞೂ
ನಾನು ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ನೋಡ್ತೇನೆ, ಇಲ್ಲಿತ್ತು. ನಾ ಮತ್ತೆ ಅದು ಆಚೆ ಹೋಗ್ಲಿ ಮತ್ತೆ ಹೋಗ್ತೇನೆ ಅಂತ ಎನಿಸಿದ್ರು. ಎಲ್ಲ ಬಂದಂತ ಗೊತ್ತಾಗ್ಲಿಲ್ಲ ನನಗೆ.
ಹೊರಗೋಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಾ?
ಸುಮಾರು ಮಾಡಿದೆ, ಅಲ್ಲಿ ಹೋಗಿ ಕುಡಿತು, ಅವರೆಲ್ಲ ಇದ್ರು ಹೆಂಗಸರು ಹತ್ರದವರು.
ಹಾಂ ಹಾಂ ಮತ್ತೆ?
ನಾನು ನನ್ನ ಅಂದಾಜು ಇದ್ರಲ್ಲಿ ಬಂದದ ಡೌಟ್ ನನಗೆ. ಹೇಗೆ ಗೊತ್ತಾ, ಇದು ಹೀಗೆ ಹೀಗಿತ್ತು, ಆ ಹೀಗೆ ಇದು ಇಲ್ಲಿ ವೈರ್ ಉಂಟಲ್ಲ, ಇದ್ರಡಿಯಿಂದ ಬಂದದ ಡೌಟ್.
ಹಾಂ, ಈ ಕಿಂಡಿಯಿಂದ. ಹಾಂ, ಅದು ಓಪನ್ ಇತ್ತಲ್ಲ? ಹೌದು ಹೌದು. ಓಕೆ.
ನಾನು ಕಡೆಗೆ ಇದ್ರೊಳಗೆ ಹೋಗ್ಲಿ ಅಂತ
ಗೋಡೆ ಗೋಡೆ ಮಿತ್ ಬರ್ಪುಂಡು.
ಹಾಂ ಹಾಂ ಓಕೆ.
ರೀಪ್ ಇಟ್ಟು ಕೊಟ್ಟೆ, ಈ ರೀಪ್ ಇಟ್ಟು ಕೊಟ್ಟೆ. ರೀಪಿ ಮೇಲೆ ಬಂತು, ಮೇಲೆ ಹತ್ತುದಿಲ್ಲ.
ಹೌದು, ಅಂದರೆ ಒಳಗೆ ಇಲಿ ಇದ್ದರೆ, ಇಲಿಯ ವಾಸನೆಗೆ ಬಂದಿದ್ದರೆ ಇಲಿ ತಿನ್ನದೆ ಬೇಗ ಹೋಗೋದಿಲ್ಲ.
ಹಾ ಹಾ ಓ ಅದೇ, ಹಾ ಹಾ
ಅದರ ಕ್ರಮ ಅದು. ಒಳಗೆ ಒಂದು ಸಲ ಬಂದರೆ ಆಹಾರ ಉಂಟು ಅದರದ್ದು, ಇಲಿನೋ ಬೇರೇನೋ ಇರ್ಬೋದು, ಅದಕ್ಕೆ ಬಂದಿರ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಓಡಿಸಿದಷ್ಟು ಮತ್ತೆ ಮತ್ತೆ ಬರ್ತದೆ.
ಗೋಡೆ
ನಾಗರಾವಲ್ವ ಅದು?
ಹೌದು.
ಗೋಡೆ ಹಿಡ್ದು ಬರ್ತದೆ.
ಆದರೆ ಗೋಡೆ ಹಿಡ್ದು ಮಿತ್ತ ಗೋಡೆ ಸಹ ದ ಏನಾದರೂ ಆಸರೆ ಇದ್ದರೆ ಬರ್ತದೆ. ನೀವು ಹಿಂದೆ ಹೊರಗಡೆ ಗೋಡೆಗೆ ಆ, ಇಲ್ಲ, ನೇ ನೇರ ಗೋಡೆಯಲ್ಲಿ ಬರೋದಿಲ್ಲ.
ಸ್ಟ್ರೈಟ್ ಗೋಡೆ ಹಿಡ್ದು ಬರ್ತದೆ.
ನೇರ ಗೋಡೆ ಹತ್ಕೊಂಡು ಬರುವಂಥದ್ದಿಲ್ಲ, ಈ ನಾಗರಾವ್ ಬರುವುದಿಲ್ಲ.
ಅಂತ ಇಲ್ಲ.
ಹೌದು, ಇಲ್ಲಿದೆ ನೋಡಿ,
ಅಲ್ಲ, ಅದು ಕಿಟಕಿಲಿ ಬಂದದ್ದು ಹೌದಲ್ವಾ?
ಕಿಟಕಿಯಿಂದ ಬಂದದ್ದು.
ಹೌದು. ಯಾರು?
ಓಕೆ, ಇದು ಕಿಟಕಿಯಿಂದ ಬಂದಿರಬೇಕದು, ಒಂದು ಕಿಟಕಿಯಿಂದ ಬಂದಿರಬೇಕು.
ಅಲ್ಲ, ಗೋಡೆಯಿಂದ ಹತ್ತುತ್ತದ ಈಗ ಕಿಟಕಿ?
ಇಲ್ಲ ಇಲ್ಲ ಸ ಈ ನಯವಾದ ಗೋಡೆಯನ್ನು ಹತ್ತುವುದಿಲ್ಲ.
ಅಲ್ಲ, ಮತ್ತೆ ಹಾಗೆ ಹಿಂದೆ ಗೋಡೆಯಲ್ಲಿ ಸ್ವಲ್ಪ ನೈಸು ಇದೆ.
ನೈಸ್ ಆದ್ರೆ ನೀವು ಏನಾದರೂ ಆಸರೆ ಇಟ್ಟಿದ್ದೀರಾ ಅದಕ್ಕೆ?
ಇಲ್ಲ ಇಲ್ಲ ಇಲ್ಲ, ನೋಡು ಇಲ್ಲಿ ಬನ್ನಿ ಚೂರು ನೋಡಿ ಅಂತೆ.
ಏನಾದರೂ ಇದು ಬೇಡ, ತೊಂದರೆ
ಇಲ್ಲಿ ಈಗ
ಅಲ್ಲ, ನಂಗೆ ಡೌಟ್ ಅದು ಇನ್ನು.
ಇಲ್ಲ.
ಬೇಡ ತಡಿ.
ಹಾ, ಒಂದು ಒಂದು ಬೇರೆ ನಿಮ್ಮ ಮರ ಎಲ್ಲ ಇದ್ರೆ ಮಾಡು ಹತ್ಕೊಂಡು ಕೂಡ ಬರ್ಬೋದು.
ಹ್ಮ್ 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 ಹ್ಮ್
ಮರ ಇದ್ರೆ ಮರದಿಂದ ಮಾಡಿಗೆ ಬಂದು ಮಾಡಿದಿಂದ ಕೆಳಗೆ ಬರೋದು ಇದೆ, ಕೆಳಗೆ ಬೀಳೋದು ಹಾರೋದು ಇದೆ.
ಚಾನ್ಸಸ್ ಉಂಟಲ್ಲ. ಹ್ಮ್ ಹ್ಮ್
ನಾಗರಾವು ಆಹಾರಕ್ಕಾಗಿ ಬರುವುದು, ಇಲ್ಲಿ ಹೆಗ್ಗಣ ಇದ್ರೆ ಬರ್ತದೆ.
ಹಾ ಹೌದು ಹೌದು ಹೌದು.
ಈಗ ಇದನ್ನ ನೀವು
ಮೆಲ್ಲ
ಟಿವಿ ಮೆಲ್ಲ
ಪ್ರಯತ್ನ
ಮೆಲ್ಲ ಟಿವಿ
ಹಿಡಿಬೇಕು
ಮಾಡಿದ್ದೀರಿ.
ಚೂರು
ಹಿಡಿಬೇಕು. ಟಿವಿ ಇದು ಟಿವಿ ಗಟ್ಟಿ ಉಂಟಾ?
ಹಾಂ, ಇರಲಿ, ಟಿ ವಿ ನಾನು
ಟಿವಿ
ಅಲ್ಲೇ ಉಂಟು, ಅಲ್ಲೇ ಉಂಟು, ಅಗಳಿ ಅಲ್ಲೇ
ಇದು ಗಟ್ಟಿ ಉಂಟಲ್ಲ.
ಅವು ಗಟ್ಟಿ ಉಂಟು
ಉಂಟು ಅಗಳಿ.
ಹ್ಞೂ, ಓಕೆ, ನನ್ನ ಒಂದು ಚೀಲ ಅಲ್ಲಿ ಉಂಟು.
ತೊಂದರೆ.
ಹಾ, ನಿಮ್ಮ ಚೀಲ ಕೊಡುವ.
ಓಕೆ, ಈಗ ಅದಕ್ಕೇನಾದರೂ ನೋವು ಮಾಡಿದ್ದೀರಾ?
ಇಲ್ಲ, ಏನು ಮಾಡಲಿಲ್ಲ.
ಹಿಸ್ಸಿಂಗ್ ಮಾಡುವಂಥದ್ದು, ಬುಸುಗುಟ್ಟುವಂಥದ್ದು ಏನಾದರೂ?
ಆ ಬುಸುಗುಟ್ಟು ಅಂತ ಹೇಳಿದ್ರೆ ನಮ್ಮ ಕೆಲಸದವರು ಹತ್ರ ಹೋಗಿ ಕೋಲಲ್ಲಿ ತಟ್ಟಿದ್ರು, ಬುಸ್ ಅಂತ.
ಹಾಂ, ಅದರ ಮೈ ಮೇಲೆ ತಾಕ್ಸಿದಾರಾ?
ಇಲ್ಲ, ಬುಸ್ ಅಂತ ಹೇಳ್ತ ಅಷ್ಟೇ.
ಅಷ್ಟೇ, ಅದಕ್ಕೆ ಮೈ ಮೇಲೆ ನೋವಾಗುವಾಗ ಏನೂ ಮಾಡಿಲ್ಲ.
ಹಾ, ಇಲ್ಲ ಇಲ್ಲ, ಏನು ಮಾಡಲಿಲ್ಲ.
ಒಂದ್ಸಲ
ಯಾಕಂದ್ರೆ ನಾನು ಹಿಡಿಯುವಾಗ ನಾನು ಜಾಗ್ರತೆ ಮಾಡ್ಕೊಳ್ಬೇಕು.
ಒನ್ ಮಿನಿಟ್,
ಹೌದು ಹೌದು.
ಹಾಂ, okay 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 ಸರಿ, ಇದಕ್ಕೆ ಏನೂ ಅಪಾಯ ಆಗಿಲ್ಲ.
ಒಂಚೂರು ಫೋನ್ ಮಲ್ಪೈತೆ ಅಂತ ಜನ.
ಇಲ್ಲ ಇಲ್ಲ, ಏನಾಗುದಿಲ್ಲ.
ಇಲ್ಲ, ಓಕೆ ಓಕೆ, ಹಾಂ ಸರಿ,
ಅದು ಹೋಗಿ
ಈಗ ಚೀಲಕ್ಕೆ ಹಾಕ್ತೇನೆ. ಹ್ಞೂ,
ಚಂದ ಹಿಡಿತಾರಲ್ಲ.
ಹೋಗಪ್ಪ. ಹ್ಞೂ, ಹೋಯ್ತು.
ಚೀಲ ಕೊಳ್ಳೆ.
ನಾನು ಹಿಡಿದೆ ಅಂತೇಳಿ ನೀವ್ಯಾರು ಈ ಥರ ಸಲೀಸಾಗಿ ಹಾವನ್ನು ಹಿಡಿಯುವ ಪ್ರಯತ್ನ ಮಾಡಬಾರ್ದು. ಯಾಕಂದರೆ ಇದು ತುಂಬ ವರ್ಷದ ಅಭ್ಯಾಸದಿಂದ ಬಂದಂಥ ವಿದ್ಯೆ.
ಹಾವನ್ನು ಹಿಡಿದು
ಹೌದು ಹೌದು
ಹಾವನ್ನು ಹಿಡಿದು.
ಕೆಲವರು ಹುಡುಗರು ಏನು ಮಾಡ್ತಾರೆ ಅಂದರೆ, ನನ್ನನ್ನು ಹಾವು ಹಿಡಿಯೋದನ್ನು ನೋಡಿ ಒಮ್ಮೆಲೆ ಹೋಗಿ ಇದು ಬಹಳ ಸುಲಭ, ಏನು ಮಾಡೋದಿಲ್ಲ ಅಂತ ಹಿಡಿಯುವಂಥ ಸಾಧ್ಯತೆ ಇರ್ತದೆ.
ಹೌದೌದು.
ಹಾಗೆ ದಯವಿಟ್ಟು ಮಾಡಬೇಡಿ.
<laughs>